ಹಾಯ್ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ ಆಗಿ ಒಂದು ಪಾರ್ಸೆಲ್ ತಂದಿದ್ದೇನೆ. ಎಲ್ಲಿ ನಿಂತು ವಿಡಿಯೋ ಮಾಡ್ತಿದ್ದಾನೆ, ಏನು ಕತೆ ಒಂದು ಅಂತ ನೀವು ತಿಳಿದಿರ್ಬೋದು. ಈಗ ನೋಡಿ, ನಿಮ್ಮ ಮುಂದೆ ನಾನೊಂದು ಸ್ಪೆಷಲ್ ಪಾರ್ಸೆಲ್ ತಂದಿದ್ದೇನೆ. ಈಗ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ನನ್ನ ಕೈಯಲ್ಲಿದೆ helicopter, RC remote control helicopter. ಎಲ್ಲರೂ ಹೇಳ್ತಿದ್ರು, ಕಮೆಂಟ್ಸ್ ಬಾಕ್ಸಲ್ಲಿ ಹೇಳ್ತಿದ್ರು, remote control car, remote control helicopter ಎಲ್ಲ ತೋರಿಸಿ ಅಂತ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಇದನ್ನು ತರಿಸಿದ್ದೇನೆ. ನೋಡು, ಇದ್ರದ್ದು test drive ಮತ್ತು ಏನೆಲ್ಲ ವಿವರಣೆ ಇದೆ ಕೊಡ್ತೇನೆ. ಹೋಗ ಈಗ ಚೆಕಿಂಗ್ ಮಾಡುವ, unboxing ಮಾಡುವ. ಬನ್ನಿ ಸ್ನೇಹಿತರೆ, ಈಗ ನಾನು ಹೋಗ್ತಾ ಇದ್ದೇನೆ. ಸ್ನೇಹಿತರೆ, ಈಗ ಇದರ unboxing ಮಾಡುವ ನೋಡಿ. ಮೊದಲಾಗಿ ರಿಮೋಟ್ ಕಂಟ್ರೋಲ್ ಕೊಟ್ಟಿದ್ದಾರೆ ನೋಡಿ, ಭಾಳ ಚೆನ್ನಾಗಿದೆ. ಇದಕ್ಕೆ ಬ್ಯಾಟ್ರೀಸ್ ಇಲ್ಲಿ ಕೆಳಗಡೆ ಹಾಕಲಿಕ್ಕೆ, ಮತ್ತು ಇದರಲ್ಲಿ ಸ್ವಿಚ್ ಬೋರ್ಡ್ಗಳಿವೆಲ್ಲ, ಮತ್ತು ಕಂಟ್ರೋಲ್ಸ್ ಆಫ್ ಆನ್ ಎಲ್ಲ ಇದೆ ನೋಡುವ. ವಾವ್, ಭಾಳ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ helicopter. ಇದನ್ನು ಚೆಕಿಂಗ್ ಮಾಡುವ. ಅದರೊಳಗಡೆ ಈ ಥರ ಪ್ಯಾಕಿಂಗ್ ಕೊಟ್ಟಿದ್ದಾರೆ ನೋಡಿ. 1 2 3 4 ರೆಕ್ಕೆಗಳು ಕೊಟ್ಟಿದ್ದಾರೆ. ಮೇಲ್ಗಡೆ ಇದಕ್ಕೆ ಕಂಟ್ರೋಲ್ ಕೊಡಲಿಕ್ಕೆ ಫ್ಯಾನ್ ತಿರುಗುವ ಹಾಗೆ ರೀತಿ. ಹಾಗೆ ಇದರ ಇಂಜಿನ್ಸ್ ಎದುರುಗಡೆ ಫೈಬರ್ ಮೆಟಲ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ನೋಡಿ. ಹಿಂದ್ಗಡೆ ಒಂದು ಫ್ಯಾನ್ ಕೊಟ್ಟಿದ್ದಾರೆ.
ನೋಡಿ, ಇದು ಫ್ಯಾನು ತಿರುಗುತ್ತಾ ಗೊತ್ತಿಲ್ಲ, ಚೆಕ್ ಮಾಡಬೇಕು. ನಾನು ಕೂಡ ಚೆಕ್ ಮಾಡಿಲ್ಲ ಇಷ್ಟರ ತನಕ. ಇಲ್ಲಿ ಬ್ಯಾಟ್ರಿ ಅಂತಲ್ಲ, ಚಾರ್ಜಿಂಗ್ ಮಾಡಬೇಕಾಗ್ತದೆ. ಈ ಥರ ಆನ್ ಆಫ್ ಎಲ್ಲ ಇದೆ. ಇಲ್ಲಿ ಒಂದು ಬಟನ್ ಇದೆ ನೋಡಿ, ಇದು ಆನ್ ಆಗುತ್ತೆ. ಇಲ್ಲಿ ಲೈಟ್ ಉರಿಯುತ್ತೆ, ಇದು ಆನ್ ಆದರೆ ತಿರುಗುತ್ತೆ ಅಂತ ಲೆಕ್ಕ. ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಒಳ್ಳೆ ರೀತಿಯ ಮೋಟ್ರ್ ಇದೆ ಇದರೊಳಗೆ. ನೋಡುವ ಇದನ್ನು ಯಾವ ಥರ ಕಟ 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 ಅಂತ ಪ್ಲ್ಯಾನಿಂಗ್ ಮಾಡುವ, ಹೇಗೆ ಹೋಗುತ್ತೆ ಅಂತ ಟಕ ನೋಡಿ, ಭಾಳ ಚೆನ್ನಾಗಿದೆ ನೋಡಿ ಹೇಗಿದೆ ಸ್ನೇಹಿತರೆ. ಬನ್ನಿ ಈಗ ಇದರ ಟೆಸ್ಟ್ ಡ್ರೈವ್ ಮಾಡುವ. ಇದಕ್ಕೆ ಬ್ಯಾಟ್ರಿ ಹಾಕುವ, ಇದಕ್ಕೆ ಬ್ಯಾಟ್ರಿ ಎಲ್ಲ ಹಾಕುವ, ಚೆಕ್ ಮಾಡುವ. ನೋಡಿ, 3 6 ಬ್ಯಾಟ್ರಿ ಇದಕ್ಕೆ ಬೇಕಾಗತ್ತೆ. ಮತ್ತು ಇದರಲ್ಲಿ light red colour, green colour ಉರಿಯುತ್ತೆ. ಇದರಲ್ಲಿ ಆನ್ ಆಫ್ ಎಲ್ಲ ಇದೆ. ನೋಡುವ, ಚೆಕ್ ಮಾಡುವ ಯಾವ ಥರ ಓಡುತ್ತೆ ಹೆಂಗೆ ಅಂತ. ಸ್ನೇಹಿತರೆ, ಈಗ ನಾನು ರಿಮೋಟ್ ಕಂಟ್ರೋಲ್ನ ಫಸ್ಟ್ ಬಟನ್ ಒತ್ತಾ ಇದ್ದೇನೆ. ಯಾವ ಥರ ಇಲ್ಲಿ ಆಪ್ಷನ್ ಇದು ಮಾಡುತ್ತೆ, ಯಾವ ಥರ ಅದು ಓಡುತ್ತೆ, ಫ್ಯಾನ್ ಹೆಂಗೆ ರಿಂಗ್ ಆಗುತ್ತೆ ನೋಡ. ನೋಡಿ, ಸಖತ್ತಾಗಿ ಇದಾಗುತ್ತೆ. ಮತ್ತೆ ಈ ಬಟನ್ ಒಂದು ಭಾಳ ಚೆನ್ನಾಗಿದೆ. ಇದನ್ನು ಆರುವಾಗೆ ಇದು ಕಂಟ್ರೋಲ್ ಮಾಡುವಂಥದ್ದು. ಇದಕ್ಕೆ ಇಬ್ಬರು ಬೇಕು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ. ಈಗ ಡೈರೆಕ್ಟ್ ವೀಡಿಯೋ ಮಾಡ್ತೀನಿ ಇದರಿಂದ, ಮತ್ತು ಇದರ ಫ್ರೀ ಶೋ ಎಲ್ಲ ಮಾಡುವ. ಓಕೆ,
ಕೈ ತೆಗಿ, ಕೈ ತೆಗಿ.
ಕಂಟ್ರೋಲ್. ಹಾಯ್ ಸ್ನೇಹಿತರೆ, ಇದು ಭಾಳ ಚೆನ್ನಾಗಿದೆ ರಿಮೋಟ್ ಕಂಟ್ರೋಲ್. ಇದು ಭಾಳ ಕಂಟ್ರೋಲಿಂಗ್ ಟ್ರೈನಿಂಗ್ ಬೇಕು ಇದಕ್ಕೆ. ಟ್ರೈನಿಂಗ್ ಇದ್ದರೆ ಮಾತ್ರ ಇದನ್ನು ಓಡಿಸೋಕ್ಕಾಗತ್ತೆ. ಖಾಲಿ ಫಸ್ಟ್ ಬಂದು ಓಪನ್ ಮಾಡಿ ಚೆಕ್ ಮಾಡಿ ಎಲ್ಲ ಟ್ರೈನ್ ಮಾಡಿದರೆ ಭಾಳ ಕಷ್ಟ ಇದೆ, ಓಡಲ್ಲ, ಓಡುತ್ತೆ, ಮೇಲಿಂದ ಕೆಳಗೆ ಡೌನ್ ಮಾಡಲಿಕ್ಕೆ ಆಗಲ್ಲ. ಆ ಥರ ಕಂಟ್ರೋಲಿಂಗ್ ಆಪ್ಷನ್ ಎಲ್ಲಿದೆ, ಲೆಫ್ಟ್ ರೈಟ್ ಈ ಥರ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇದನ್ನು ಟ್ರೈನಿಂಗ್ ತಗೊಂಡು ಇನ್ನೊಂದು ಸಲ ನಾನು ವಿಡಿಯೋ ಮಾಡ್ತೀನಿ. ಇದರ ಇನ್ನೊಂದು ಪ್ಲೇನಿಂಗ್ ಬರ್ತದೆ, ಪ್ಲೇನ್ ಬರ್ತದೆ, ಅದನ್ನು ನಾನು ವಿಡಿಯೋ ಮಾಡ್ತೀನಿ. ಇದು ಒಂದು ಚಿಕ್ಕ ಪ್ಲೇನ್ ಚೆಕ್ ಮಾಡಿದ್ದೇನೆ ನೋಡು, ಭಾಳ ಚೆನ್ನಾಗಿದೆ. ಇದನ್ನು ತಗೊಳ್ಬೋದು ಮಕ್ಕಳಿಗೆ. ಇದು ಮಾತ್ರ ಟ್ರೈನಿಂಗ್ ತಗೊಳ್ಬೇಕು, ಇದ್ರ ಬಗ್ಗೆ ಸ್ವಲ್ಪ ಇದು test drive ಮಾಡಬೇಕು, ಇದನ್ನು ಕಲಿಬೇಕು ಅಷ್ಟೇ. ಓಕೆ ಬನ್ನಿ ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ RC control car ಜೊತೆಗೆ ಅಥವಾ ಬಸ್ ಜೊತೆಗೆ ಅಥವಾ ಇನ್ನೂ ಥರ ವಾಹನಗಳ ಜೊತೆಗೆ ನಾನು ಬರ್ತೇನೆ. ಅಷ್ಟು ತನಕ ಈ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.